ಸಿಸ್ಟ್ರನ್ನ ಎಲ್ಲಿ ಕಾಪಾಡ್ತಾ ಇದೆ ಈ ವ್ಯವಸ್ಥೆ, ಈ ಧರ್ಮ, ಈ ನ್ಯಾಯ, ಈ ಸತ್ಯ, ಈ ದೇವರುಗಳು? ವರದಕ್ಷಿಣೆ ವಿರೋಧಿಯಾಗಿ ಹೆಣ್ಣು ಮಕ್ಕಳು ಭ್ರೂಣ ಹತ್ಯೆಯಾಗಿ ಇವತ್ತು ಹೆಣ್ಣು ಮಕ್ಕಳ ಸಂತತಿನೇ ಕಡಿಮೆ ಆಗ್ತಿದೆ.
ಮಲ್ಲಿಗೆ ಅವರು
ಯಾರು ಅತ್ಯಾಚಾರ ಮಾಡಿದಾರೆ ಗೊತ್ತಿರುತ್ತೆ, ಯಾರು ಮಾಡದೇ ಇರೋರು ಯಾರೂ ಇಲ್ಲ.
ವ್ಯವಸ್ಥೆಯು ಮೌನವ ಧರಿಸಿದೆ, ಕೊಂದವರು ಯಾರು?
ಅವರು ಪಶ್ಚಾತ್ತಾಪದಲ್ಲಿ ಕುದೀತಾ ಇರ್ತಾರೆ, ನೆಮ್ಮದಿಯಾಗಂತೂ ಇರೋಕ್ಕಾಗಲ್ಲ ಅವರು.
ಹಣದ ದರ್ಪಕ್ಕೆ ಬಲಿಯಾದರು ಬಡಪಾಯಿ ಹೆಣ್ಣುಗಳು.
ಯಾರು ಅಪರಾಧ ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಕೊಟ್ಟರೆ ನೆಕ್ಸ್ಟು ಅಪರಾಧಗಳಾಗಲ್ಲ.
ನ್ಯಾಯ ಸಿಗುವವರೆಗೂ ಅಚ್ಚುತ್ತಲೇ ಇರೋಣ ಈ ಕಾವ್ಯ.
ಮೊದಲಿಂದ ನಾವು ಅನ್ಯಾಯನ ವಿರೋಧಿಸ್ಕೊಂಡು ಬಂದಿದ್ದೀವಿ.
ಸುತ್ತೆಲ್ಲ ನೂರಾರು ಶವಗಳ ತಡೆ ಮೇಲೆದ್ದು ಬರದಂತೆ ಅದಕ್ಕೊಂದು ತಡೆ ಹಾಕಿ, ಮೇಲೆದ್ದು ಬರದಂತೆ ಅದಕ್ಕೊಂದು ತಡೆ ಹಾಕಿ, ಹೆಣಗಳು ಅಳುತ್ತಿವೆ
ಆವತ್ತಿನ ಕಾಲ ಎಪ್ಪತ್ತೆಂಬತ್ತರ ದಶಕದಲ್ಲಿ ವರದಕ್ಷಿಣೆ ಇದ್ದಾಗ ಒಬ್ಬ ಗಂಡು ಮಗನ ತಗೊಂಡೋಗಿ ಜಮೀನ್ದಾರರ ಮನೇಲಿ ಇರಿಸಿ ಹೆಣ್ಣು ಮಕ್ಕಳು ಮದುವೆ ಮಾಡ್ತಾಯಿದ್ರು. ಅದನ್ನು ನೋಡಿ ನಾವು ರೈತ ಸಂಘದಲ್ಲಿ ವಿವಾಹ ಸಮಿತಿ ಅಂತ ವರದಕ್ಷಿಣೆ ವಿರೋಧಿಯಾಗಿ, ಪೌರಾಹಿಶಾಹಿ ವಿರೋಧಿಯಾಗಿ, ಸರಳವಾಗಿ ಸಮಾನತೆ ಆಧಾರದ ಮೇಲೆ ಸ್ವಾವಲಂಬಿತನದಿಂದ ಮದುವೆ ಮಾಡ್ಕೊಂಡು ಬಂದಿದ್ದೀವಿ.
ನ್ಯಾಯವು ಅಳುತ್ತಲಿದೆ ಮುಖವ ಮುಚ್ಚಿ.
ಎಲ್ಲಿ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗುತ್ತೋ ಅಲ್ಲಿ ಹೋಗಿ ನ್ಯಾಯ ಪ್ರತಿಪಾದಿಸ್ಕೊ ಬಂದಿದ್ದೀವಿ.
ಕೊಂದವರು ಯಾರು, ಕೊಂದವರು ಯಾರು, ಕೊಂದವರು ಯಾರವರು ಕೊಲೆಗಾರರು, ಕೊಂದವರು ಯಾರು, ಕೊಂದವರು ಯಾರು, ಕೊಂದವರು ಯಾರವರು ಕೊಲೆಗಾರರು, ಕೊಂದವರು ಯಾರವರು ಕೊಲೆಗಾರರು, ಕೊಂದವರು ಯಾರವರು ಕೊಲೆಗಾರರು, ಕೊಂದವರು ಯಾರು?
ಅದೇ ರೀತಿ ಇಲ್ಲಿ ನಮ್ಮಲ್ಲಿ ಯಾರು ಏನಾದರೂ ನೀವು ನೋಡ್ತೀರಿ ಮಾಧ್ಯಮಗಳಲ್ಲಿ ಒಂದು ಇಂಚಿಂಚಿನ ಎಂಟು ದಿವಸ ತೋರಿಸ್ತಾರೆ ಯಾರಾದರೂ ಒಬ್ಬ ಹೆಣ್ಣು ಮಗಳ. ಆದ್ರೆ ಇಲ್ಲಿ Dharmastala ದಲ್ಲಿ ಧರ್ಮ, ನ್ಯಾಯ, ಸತ್ಯ, ಬೇ ದೇವಾನು ದೇವತೆಗಳಿದ್ದಾವೆ, ಅಲ್ಲಿ ದುರ್ಗಿ ಕಾಳಿ ಎಲ್ಲ ಇದ್ದಾರೆ. ಅಂದ್ರೆ ನಾವೆಲ್ಲ ಹೇಳ್ತೀವಿ ದುಷ್ಟ ಶಿಕ್ಷಕಿ ಶಿಷ್ಟ ಶಿಕ್ಷಕಿ ಅಂತ. ಎಲ್ಲಿ ಸಿಸ್ಟ್ರನ್ನ ಎಲ್ಲಿ ಕಾಪಾಡ್ತಾ ಇದೆ ಈ ವ್ಯವಸ್ಥೆ, ಈ ಧರ್ಮ, ಈ ನ್ಯಾಯ, ಈ ಸತ್ಯ, ಈ ದೇವರುಗಳು ಎಲ್ಲಿ ಮಾಡ್ತಾ ಇದ್ದಾರೆ? ಹಾಗಾಗಿ ನಾವು ಇವತ್ತು ಕೊಂದವರು ಯಾರು, ಎಲ್ಲ ಸಂಘಟನೆಗಳ ಮುಖವಾಣಿ ಕೊಂದವರು ಯಾರು, ಅನ್ಯಾಯದ ವಿರುದ್ಧವಾಗಿ ಸುಮಾರು ವರ್ಷಗಳಿಂದ ರೈತ ಸಂಘ ಎಪ್ಪತ್ತೆಂಬತ್ತರ ದಶಕದಲ್ಲಿ ಮಹಿಳಾ ಸಂಘಟನೆಗಳು, ದಲಿತ ಸಂಘಟನೆಗಳು ಎಲ್ಲರನ್ನೂ ಮಾಡ್ತಾ ಇರುವುದು ಅನ್ಯಾಯದ ವಿರುದ್ಧ.
ಧನ್ಯವಾದಗಳು ಜಯಶ್ರೀ ಮತ್ತು ಈಶ್ವರಿ ಅವರಿಗೆ. ಮಲ್ಲಿಗೆ ಅವರು, ಮಲ್ಲಿಗೆ ಸಿರಿಮನೆ ದಯವಿಟ್ಟು ವೇದಿಕೆಗೆ ಬರಬೇಕು. ಎಸ್ I T ಹಾಗೂ ತಹಶೀಲ್ದಾರಿಗೆ ನಮ್ಮ ಹಕ್ಕೊತ್ತಾಯ ಮೆಮೊರಾಂಡಮ್ ಅನ್ನು, ನಮ್ಮ ಮನವಿಯನ್ನು ಸಲ್ಲಿಸುವ ಕಾರ್ಯಕ್ರಮ ಈಗ.
ಆದರೆ ಇಲ್ಲಿ ವಿನೂತವಾಗಿ, ವಿಷಾದನೀಯವಾಗಿ ಇಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೀತಾ ಇದೆ, ಹೆಣ್ಣು ಮಕ್ಕಳ ಅಪಹರಣ ಆಗ್ತಾ ಇದೆ.
ದಯವಿಟ್ಟು ಕಾರ್ಯಕರ್ತೆಯರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಆದರೆ ಯಾರು ಅಪಹರಣ ಮಾಡ್ತಾ ಇದ್ದಾರೆ, ಎಷ್ಟು ಹೆಣ್ಣು ಮಕ್ಕಳು ಅಪಹರಣ ಆಗಿದೆ, ಅವು ಎಲ್ಲಿಗೆ ಹೋಗ್ತಾ ಇದ್ದಾವೆ, ಅವು ಯಾ ಏನು ಆಗ್ತಾ ಇದ್ದಾವೆ ನೆಕ್ಸ್ಟು, ಅವು ಹೆಣ್ಣೆತ್ತವರು ಏನಾಗಬೇಕು? ಒಂದೊಂದು ಮಕ್ಕಳುಗಳನ್ನ ಇಟ್ಕೊಂಡಿರ್ತಾರೆ. ವರದಕ್ಷಿಣೆ ವಿರೋಧಿಯಾಗಿ ಹೆಣ್ಣು ಮಕ್ಕಳು ಭ್ರೂಣ ಹತ್ಯೆಯಾಗಿ ಇವತ್ತು ಹೆಣ್ಣು ಮಕ್ಕಳ ಸಂತತಿನೇ ಕಡಿಮೆ ಆಗ್ತಾಯಿದೆ.
ಮಲ್ಲಿಗೆ ಅವರು
ಅದರೊಳಗೂ ಇರುವಂಥ ಒಂದೊಂದು ಹೆಣ್ಣು ಮಕ್ಕಳಿಗೆ ಅವ್ರನ್ನ ತುಂಬ ಜೀವನ ನೋಡುವಂಥ ಆಶಾವಾದವಂತ ತಂದೆ ತಾಯಿಗಳು ಇವತ್ತು ಅಕಾಲ ಮೃತ್ಯುಗೀಡಾಗಿ ಅತ್ಯಾಚಾರಕ್ಕೆ ಬಲಿಯಾಗಿ ಯಾರು ಅನ್ಯಾಯ ಮಾಡಿದ್ದಾರೆ ಎನ್ನುವಂಥದ್ದನ್ನು ಬಯಲಿಗೆ ಬರಲಿಲ್ಲ.
ಆಶಾ ಸಂತೋಷ್ ಅವರು ಒಂದು ಕವಿತೆ ಓದ್ತಾರೆ. ಅದಾದ ತಕ್ಷಣ ಬೇರೆ ಬೇರೆ ಕಡೆಯನ್ನ ರೆಪ್ರೆಸೆಂಟ್ ಮಾಡ್ತಾ ಇರುವ ಕಾರ್ಯಕರ್ತರಿಗೆ ಕಿರು ಪುಸ್ತಕವನ್ನು ಕೊಡುವ ಕಾರ್ಯಕ್ರಮ ಇದೆ.
ಅದಾದರೂ ಬಂದರೆ ಒಂದು ರೀತಿ ಸಮಾಧಾನ ಆಗುತ್ತೆ ಅವ್ರಿಗೆ, ಅಯ್ಯೋ ಇಂಥವ್ರು ಮಾಡಿದ್ರು, ಇಂಥ ಕಾರಣಕ್ಕೆ ಮಾಡಿದ್ರು ಅಂತ. ಆದರೆ ಇವತ್ತು ನಿಗೂಢವಾಗಿದೆ. ಎಲ್ಲಿ Dharmastala ದಲ್ಲಿ ಧರ್ಮ, ನ್ಯಾಯ, ಸತ್ಯ, ದೇವರುಗಳು ಪ್ರತಿಧ್ವನಿಸಿದವೋ, ಪ್ರತಿಫಲವಾಗಿ ಕೊಡ್ತಾ ಇದ್ದಾವೋ, ಎಲ್ಲ ಇಡೀ ದೇಶದವರೆಲ್ಲ ಬಂದು ಇಲ್ಲಿ ದೇವ್ರನ್ನ ನನಗೆ ಅದು ಕೊಡು, ಇದು ಕೊಡು, ನನಗೆ ನ್ಯಾಯ ಕೊಡು, ನನ್ನ ಮಕ್ಕಳಿಗೆ ಒಳ್ಳೇದು ಮಾಡು ಅಂತ ಕೇಳ್ತಿದ್ದಾರೆ.
ಎಲ್ಲರಿಗೂ ಜೈ ಭೀಮ್. ಸತ್ಯವು ಸುಟ್ಟು ಬೂದಿಯಾಗಿದೆ, ನ್ಯಾಯವು ಕಣ್ಮುಚ್ಚಿದೆ. ಪಾವನ ಭೂಮಿಯಲ್ಲಿ ದೌರ್ಜನ್ಯವು ನರ್ತನವ ಮಾಡಿದೆ.
ಇಲ್ಲೇ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗ್ತಾ ಇಲ್ಲ.
ಕರುಳಿನ ಕಿರುಚಾಟ ಕೇಳುತ್ತಲೇ ವ್ಯವಸ್ಥೆಯು ಮೌನವ ಧರಿಸಿದೆ, ಕೊಂದವರು ಯಾರು?
ಯಾರು ಅತ್ಯಾಚಾರ ಮಾಡಿದಾರೆ ಗೊತ್ತಿರುತ್ತೆ, ಯಾರು ಮಾಡದೇ ಇರೋರು ಯಾರೂ ಇಲ್ಲ. ಇಲ್ಲೇ ಯಾರು ಒಬ್ರು ಇರ್ಬೋದು ಅತ್ಯಾಚಾರ ಮಾಡಿದವರು, ಅವ್ರೇನು ಸಾವಿರಾರು ವರ್ಷ ಬದುಕಲ್ಲ.
ಈ ನಾಲ್ವರು ಹೆಣ್ಣಿನ ಜೀವನ ತಿಂದವರು ಯಾರು?
ಅವರು ಪಶ್ಚಾತ್ತಾಪದಲ್ಲಿ ಕುದೀತಾ ಇರ್ತಾರೆ, ನೆಮ್ಮದಿಯಾಗಂತೂ ಇರೋಕ್ಕಾಗಲ್ಲ ಅವರು.
ಹಣದ ದರ್ಪಕ್ಕೆ ಬಲಿಯಾದರು ಬಡಪಾಯಿ ಹೆಣ್ಣುಗಳು.
ದರ್ಪಕ್ಕೆ ಬಲಿಯಾದವು ಬಡಪಾಯಿ ಹೆಣ್ಣುಗಳು.
ಹಾ, ಹಂಗಾಗಿ ನಾವಿಲ್ಲಿ ಸಮಾವೇಶ ಮಾಡ್ತಾ ಇರುವುದು ಆ ನಿಗೂಢತೆನ ಭೇದಿಸ್ಬೇಕು, ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು, ಮುಂದೆ ಇಂಥ ಪ್ರಕರಣಗಳಾಗಬಾರ್ದು ಅನ್ನುವಂಥ ಎಚ್ಚರಿಕೆನ ಸಂಘಟನೆಗಳು ಕೊಡ್ತಾ ಇದ್ದೀವಿ.
ಅಧಿಕಾರದ ನೆರಳಲ್ಲಿ ಅಡಗಿವೆ ಮೃಗಗಳ ಆಟಗಳು. ಬೆಳಕನ್ನು ಕಂಡ ಕಣ್ಣುಗಳಿಗೆ ಕತ್ತಲೆ ತುಂಬಿದವರು ಅವರದೇ ಕತೆ ಕೇಳಿ ಅಳಲು ತಯಾರಿಲ್ಲದವರು.
ಎಲ್ಲಿ ಅನ್ಯಾಯ ಆದ್ರೂ ತಕ್ಷಣ ನಾವು ಅಲ್ಲಿ ಹೋಗ್ತೀವಿ. ಪ್ರತಿ ಹಳ್ಳಿನಲ್ಲೂ ಒಂದೊಂದು ಮಹಿಳಾ ಸಂಘಟನೆಗಳನ್ನ ಮಾಡ್ತೀವಿ.
ಅವರದೇ ಕತೆ ಕೇಳಿ ಅಳಲು ತಯಾರ್ ತಯಾರಿಲ್ಲದವರು.
ಅನ್ಯಾಯನ ವಿರೋಧಿಸ್ಬೇಕು, ನಮಗೆ ಬರುವಂಥ ಹಕ್ಕು ಬಾಧ್ಯತೆಗಳ ಬಗ್ಗೆ ಹೋರಾಟ ಮಾಡಬೇಕು.
ಪ್ರಶ್ನೆಯ ಕೇಳಿದರೆ ಮಾತಿಗೆ ಉತ್ತರ ಸಿಗುವುದೇ ಇಲ್ಲ.
ನಮ್ಮ ಉಡುಪು, ನಮ್ಮ ಊಟ, ನಮ್ಮ ಶಿಕ್ಷಣ, ನಮ್ಮ ಉದ್ಯೋಗ, ನಮ್ಮ ರಾಜಕೀಯ ನಮ್ಮದಕ್ಕೂ ಬರಬೇಕು.
ಸಂಶಯದ ಬೀದಿಯಲ್ಲೇ ನ್ಯಾಯದ ಗಾಡಿಯು ನಿಲ್ಲಲು ಬಿಡುವುದೇ ಇಲ್ಲ.
ಮೂವತ್ತ್ಮೂರು ಪರ್ಸೆಂಟಲ್ಲಿ ಐವತ್ತು ಪರ್ಸೆಂಟ್ ಬರಬೇಕು ಅನ್ನುವಂಥದ್ದು ಮುಂದಿನ ನಮ್ಮೆಲ್ಲ ಹೋರಾಟ.
ಕಣ್ಣೀರು ಒರೆಸಲು ಬರುವ ಬದಲು ಕೈ ಮುಚ್ಚುವ ಕಪಟಿಗಳಿವರು.
ರಾಜಕೀಯವಾಗಿ, ಆರ್ಥಿಕವಾಗಿ ನಾವು ಹೆಣ್ಣು ಮಕ್ಕಳು ಸಬಲರಾದಾಗ ಮತ್ತೆ ಹೆಣ್ಣು ಮಕ್ಕಳ ಸಂತತಿ, ಪುರುಷ ಪ್ರಧಾನವಾದ ಒಂದು ವ್ಯವಸ್ಥೆ ಒಳಗಡೆ ಹೆಣ್ಣು ಮಕ್ಕಳು ಇವತ್ತು ಭ್ರೂಣ ಹತ್ಯೆಯಾಗಿ ಇದಾಗ್ತಾ ಇದ್ದಾವೆ.
ಕಣ್ಣೀರು ಒರೆಸಲು ಬರದ ಇವರು ಕೈ ಮುಚ್ಚುವ ಕಪಟಿಗಳಿವರು. ನಾವು ಬರೀ ಅತ್ತರೆ ಸಾಕೆ?
ನಾವು ಅವ್ರನ್ನೆಲ್ಲ ಹೋಗ್ತಾ ಇದ್ದೀವಿ, ಬೇಡಿ ಹೆಣ್ಣು ಮಕ್ಕಳನ್ನ ಭ್ರೂಣ ಹತ್ಯೆ ಮಾಡಬೇಡಿ, ಎಲ್ಲನವೇ ಜೀವನ ಜೀವನ ಜೀವ ಇರುವಂಥವ್ರು ಜೀವನ ಕೊಲ್ಲಬೇಡಿ ಅಂತ ಹೇಳ್ತಾ ಇದ್ದೀವಿ.
ನ್ಯಾಯವ ಬಿಟ್ಟು ಬಿಟ್ಟರೆ ಸಾಕೆ? ಸಾಕು ಈ ಸಹನೆಯ ಪಾಠ,
ಹಂಗಾಗಿ ಇಲ್ಲಿ ಕೊಂದವರು ಯಾರು?
ಸಾಕು ಈ ಭ್ರಮೆಯ ವೇಷ. ದಿಕ್ಕೆಲ್ಲ ತುಂಬಿದೆ ಸಮಾವೇಶದ ಘೋಷ, ದಿಕ್ಕೆಲ್ಲ ತುಂಬಿದೆ ಸಮಾವೇಶದ ನ್ಯಾಯದ ಘೋಷ.
ನಾವು ರಕ್ಷಣಾ ಇಲಾಖೆಗೆ ನಾವೆಲ್ಲ ನಮ್ಮ ಇದರಲ್ಲಿ ಎಲ್ಲ ಕೊಟ್ಟು ಅವ್ರನ್ನ ರಕ್ಷಣಾ ಇಲಾಖೆಯಲ್ಲಿ ಕೊಡ್ತೀವಿ. ಅವ್ರನ್ನೆಲ್ಲ ಕೇಳ್ತಾ ಇರೋದು ಯಾವುದೇ ಯಾರಿಗೂ ಹೆದರ್ಕೊಳ್ದೇನೆ ನ್ಯಾಯನ ಪ್ರತಿಪಾದಿಸಿ ಶಿಕ್ಷೆ ಕೊಡಿ.
belthangady ಯಲ್ಲಿ ಇಂದು ನಡೆಯುತ್ತಿರುವ ಈ ಸಮಾವೇಶ ನ್ಯಾಯ ಸಿಗುವವರೆಗೂ ಹಚ್ಚುತ್ತಲೇ ಇರೋಣ ಈ ಕಾವಿನ ಮಿಂಚು.
ಯಾರು ಅಪರಾಧ ಮಾಡಿರ್ತಾರೋ ಅವ್ರಿಗೆ ಶಿಕ್ಷೆ ಕೊಟ್ರೆ ನೆಕ್ಸ್ಟ್ ಅಪರಾಧಗಳಾಗಲ್ಲ. ಆ ಶಿಕ್ಷೆಗಳು ಕೊಡಬೇಕು, ಮತ್ತೆ ಇದು ನಿಗೂಢತೆನ ಭೇದಿಸ್ಬೇಕು, ಅಪರಾಧಿಗಳನ್ನ ಕಂಡುಹಿಡಿಬೇಕು.
ನ್ಯಾಯ ಸಿಗುವವರೆಗೂ ಹಚ್ಚುತ್ತಲೇ ಇರೋಣ ಈ ಕಾವಿನ ಮಿಂಚು.
ಎಸ್ I ಟಿಗೆ ಮತ್ತೆ ಇವರಿಗೆ ಹೆಚ್ಚಿನ ಶಕ್ತಿ, ಹೆಚ್ಚಿನ ಬೆಂಬಲ ಕೊಡಬೇಕು.
ನಾಳೆಯ ತಲೆಮಾರಿಗೆ ಏನಂತ ಹೇಳೋಣ? ನಮ್ಮ ತಾಯ್ತನದ ಮಡಿಲಲ್ಲಿ ಮೃಗಗಳು ಸೇರಿವೆ ಎನ್ನೋಣವೇ?
ನೀವು ಮಾಧ್ಯಮದವರು ಅಷ್ಟೇ ಅವ್ರಿಗೆಲ್ಲ ಕೊಡಬೇಕು. ನಾವು ನೀವೆಲ್ಲ ಸೇರಿ ಒಳ್ಳೆ ಸಮಾಜ ನಿರ್ಮಾಣ ಮಾಡೋಣ, ನಮ್ಮ ಮಕ್ಕಳುಗಳು ಸ್ವಾವಲಂಬಿಯಾಗಿ ಬದುಕಲಿ ಅಂತ ಹಾರೈಸ್ತೀನಿ.
ನಮ್ಮ ತಾಯ್ತನದ ಮಡಿಲಲ್ಲಿ ಮೃಗಗಳು ಸೇರಿವೆ ಎನ್ನೋಣವೇ? ನಮ್ಮ ನೋವಿಗೆ ಕೊನೆಯೇ ಇಲ್ಲವೇ?